ಹಣ್ಣಿನಂಗಡಿಯಾಗು ನೀನೂನು ಗಿರವಿಯಂಗಡಿ ಗುಜರಿಗಳ ಧೂಳು ಹಬ್ಬಿದ ಊರ ಮಾರುಕಟ್ಟೆಯ ನಡುವೆ. ಆ ಇದು ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಂತ ಒಂದು ಮಗುವಿನ ಕುರಿತಾಗಿ ಬರೆದಂತಹ ಒಂದು ಮಗು ಮತ್ತು ಹಣ್ಣುಗಳು ಅನ್ನುವಂಥ ಪದ್ಯ. ಈ ಸಮಾಜದಲ್ಲಿ ಮಗು ಬೆಳೆಯೋದಕ್ಕೆ ನೂರಾರು ರೀತಿಯ ಅವಕಾಶ ಇದೆ. ಅವನು ಕೆಟ್ಟತನವನ್ನು ತುಂಬ್ಕೊಂಡು ಬೆಳಿಬೋದು, ಒಳ್ಳೆತನವನ್ನು ತುಂಬ್ಕೊಂಡು ಬೆಳಿಬೋದು, ಅಹಂಕಾರವನ್ನು ತುಂಬ್ಕೊಂಡು ಬೆಳಿಬೋದು, ಹೇಗಾದ್ರೂ ಬೆಳಿಬೋದು. ಅಂದ್ರೆ ಆ ಮಗುವಿನ ಮನಸ್ಸಷ್ಟು ಪರಿಶುದ್ಧವಾಗಿರುತ್ತೆ, ಯಾವ ರೀತಿ ಬೇಕಾದ್ರೂ ಆ ಮಗುವನ್ನ ಅಟ್ರಾಕ್ಟ್ ಮಾಡ್ಬೋದು ಈ ಸಮಾಜ. ಹಾಗಾಗಿ ಒಂದು ಸಮಾಜದ ಬದ್ಧತೆ, ಕುಟುಂಬದ ಬದ್ಧತೆ, ಶಿಕ್ಷಣದ ಬದ್ಧತೆ ಏನಾಗಿರ್ಬೇಕಂದ್ರೆ ಎಷ್ಟು ಸುಲಭವಾಗಿ ಸಾಧ್ಯವೋ ಅಷ್ಟು ಸುಲಭವಾಗಿ ಮಾರ್ಗದರ್ಶನವನ್ನ ನೀಡಲೇಬೇಕಾಗತ್ತೆ. ಹಾಗಾಗಿ ಮಗುವನ್ನ ಸಾಹಿತ್ಯಿಕವಾಗಿ ಸ್ವಲ್ಪ ಬೆಳೆಸುವಂತಹ ಪ್ರಯತ್ನಗಳು ನಡಿಬೇಕು. ಯಾಕಂದ್ರೆ ಸಾಹಿತ್ಯ ಅನ್ನೋದು ಒಬ್ಬ ವ್ಯಕ್ತಿಯ ಮನಸ್ಸನ್ನ ಮೃದುವಾಗಿಸುವಂತ ಶಕ್ತಿ ಅದು. ಹಾಗಾಗಿ ಮತ್ತೆ ಎಲ್ಲವನ್ನ ಹಂಚ್ಕೊಳ್ಳೋದಕ್ಕೆ ಇರುವಂತ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕೂಡ ಆಗಿರುತ್ತೆ ಸಾಹಿತ್ಯ ಅನ್ನೋದು. ಇಡೀ ಧೂಳು ಹಿಡಿದಂತಹ ಊರ ಮಾರುಕಟ್ಟೆ ಒಳಗೆ ನೀನ್ ಹಣ್ಣಿನ ಅಂಗಡಿನೇ ಆಗ್ಬೇಕು. ಎಲ್ಲರೂ ನಿನ್ನೆಡೆಗೆ ದೃಷ್ಟಿ ಹಾಯಿಸುವಂತಹ ಪರಿಶುದ್ಧವಾದಂತ ಹಣ್ಣಿನ ಆ ಮಾರುಕಟ್ಟೆ, ಹಣ್ಣಿನ ಅಂಗಡಿ ನೀನಾಗ್ಬೇಕು ಅಂತ. ಅಂದ್ರೆ ಆ ವಿವಿಧತೆ ಅನ್ನೋದು ನಿನ್ನಲ್ಲಿ ಬರಬೇಕು ಅನ್ನೋದನ್ನ ಈ ಪದ್ಯ ಹೇಳ್ತಾ ಇದೆ. ನಂಗೆ ಇಲ್ಲಿ ಎಲ್ಲಾ ಪದ್ಯನೂ ತುಂಬಾ ಚೆನ್ನಾಗಿದೆ, ಆದ್ರೆ ನನಗೆ ನಾನ್ ತಗೊಂಡಿರೋದು ಒಂದ್ ಸ್ಟ್ಯಾಂಜವನ್ನ ಅಷ್ಟೇನೆ. ಆ ಮಗು ಬೆಳೀತಾ ಬೆಳೀತಾ ಹೇಗ್ ಬೆಳಿಬೇಕು ಅನ್ನೋದನ್ನ ಹಣ್ಣಿಗೆ ಉದಾಹರಣೆಯಾಗಿ ಆ ಇಲ್ಲಿ ಹೇಳ್ತಾ ಇದ್ದಾರೆ. ಹಣ್ಣಾಗಬೇಕು ಮಗು ಮೈಯೆಲ್ಲ ಮಾಗಿ ಹಣ್ಣಿನ ಸುಕ್ಕು ಬರುವವರೆಗೆ, ಪಕ್ವತನ ಬಿರಿದ ಬಾಳೆಹಣ್ಣಿದೆಯಲ್ಲ ಅದರ ಹಾಗೆ ಕೊಂಚ ಬಾಗಬೇಕು. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆ ಹಣ್ಣಿನ ಹಾಗೆ ಹುಳಿಗಟ್ಟುವುದು ನಿನ್ನೊಳಗೆ. ಸರಿಗಾತ್ರ ಸಮನಿಸಲಿ ನಿನ್ನತನ ಕಿತ್ತಲೆಯ ಹಾಗೆ, ಮೂಸುಂಬಿ ಹಾಗೆ ರಸಪೂರಿ ಮಾವಿನ ಹಣ್ಣಿನಂತೆ. ಬೆಲೆಯ ರಾಕೇಟು ಯಾನ ಹೊರಡದಿರು ಸೇಬು ಹಣ್ಣಿನಂತೆ, ಎಲ್ಲರಿಗೂ ದಕ್ಕುವ ಎಲಚಿಯಾಗು. ಕಲಿಕೆಯ ಹಂತದಲ್ಲಿರುವಂತಹ ಮಗುವಿಗೆ ಅಹಂಕಾರವನ್ನ ತುಂಬಿ ಬೆಳೆಸಬಾರ್ದು, ಬಾಗುವಿಕೆಯನ್ನ ಕಲಿಸ್ಬೇಕು ಅಂತ. ಆ ಇದಕ್ಕೆ ಹಣ್ಣುಗಳು ಎಷ್ಟು ಚಂದ ರೂಪಕವಾಗಿ ನಮ್ಮ ಕಣ್ಮುಂದೆ ಬರ್ತವೆ ಅಂದ್ರೆ, ನೀನ್ ಜಾಸ್ತಿ ಕೊಬ್ಬಿ ಬೀಗ್ತಾ ಇದೀಯಾ ಅಂದ್ರೆ ಚಕೋತನೆಯ ಹಾಗೆ, ನೀನು ನಿನ್ ಬಗ್ಗೆ ತುಂಬಾ ಕೀಳರಿಮೆಯಿಂದ ಬದುಕ್ತಾ ಇದೀಯಾ ಅಂದ್ರೆ ನಿಂಬೆ ಹಣ್ಣಿನ ಹಾಗೆ. ಎರಡೂ ಏನಾಗ್ತಿದೆ, ನಿನ್ನೊಳಗೆ ಹುಳಿಗಟ್ತಾ ಇದೆ. ಅಂದ್ರೆ ನಿನ್ನ ಆತ್ಮಶಕ್ತಿಯ ನಾಶವನ್ನ ನೀನೇ ಮಾಡ್ಕೊಳ್ತಾ ಇದೀಯಾ ಅಂತ. ಹಾಗಾಗಿ ಹೇಗ್ ಬದುಕ್ಬೇಕು, ಪಕ್ವತೆ ಬಿರಿದ, ಪಕ್ವತೆಯಿಂದ ಕೂಡಿದಂತ ಬಾಳೆಹಣ್ಣಿನ ಹಾಗೆ ನಾನು ಎಷ್ಟೇ ಜ್ಞಾನವನ್ನ ಹೊಂದ್ಲಿ, ನನ್ನ ಬಳಿ ಎಷ್ಟೇ ಹಣವಿರ್ಲಿ, ಶ್ರೀಮಂತಿಕೆ ಇರ್ಲಿ, ನನ್ನ ಕಲಿಕೆ ಹೇಗರ ಹೇಗಿರ್ಬೇಕು, ಬಾಗುವಿಕೆಯಲ್ಲಿ ನನ್ನ ಕಲಿಕೆ ಇರಬೇಕು, ಬೀಗುವಿಕೆ ಯಾವತ್ತೂ ಕೂಡ ಇರಬಾರ್ದು ಕಲಿಕೆಯೊಳಗೆ ಅಂತ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಮೇಲೆ ಕಿತ್ಲೆ ಹಣ್ಣು ಬೆಳಿಬೇಕಾದ್ರೆ ಹುಳಿನೇ ಇರುತ್ತೆ, ಆದ್ರೆ ಬೆಳೆದ ಮೇಲೆ ಸಿಹಿಯನ್ನ ಕೊಡುತ್ತೆ. ಮೂಸುಂಬಿಯು ಹಾಗೆ, ಮಾವು ಕೂಡ ಹಾಗೇನೆ. ಎಲ್ಲ ಜನ ಮೆಚ್ಕೊಳ್ಳುವಂತಹ ಹಣ್ಣಾಗಿ ನೀನ್ ಬೆಳಿಬೇಕು ಅಂತ ಪರಿಶುದ್ಧತೆ ಅನ್ನೋದು ನಿನ್ನೊಳಗೆ ಬರಬೇಕು ಅನ್ನೋದನ್ನ ಹೇಳ್ತಾರೆ. ಮತ್ತೆ ಚಂದವಾಗಿ ಹೇಳ್ತಾರೆ, ಬೆಲೆಯ ರಾಕೆಟು ಯಾನ ಹೊರಡದಿರು ಸೇಬು ಹಣ್ಣಿನ ಹಾಗೆ ಎಲ್ಲರಿಗೆ ದಕ್ಕುವ ಎಲಚಿಯಾಗು ಅಂತ. ಅಂದ್ರೆ ಸೇಬು ಹಣ್ಣಿನ ಬೆಲೆ ಯಾವಾಗಿದ್ರೂ ಜಾಸ್ತಿನೇ, ಅದು ಎಲ್ರಿಗೂ ಕೊಂಡ್ಕೊಳ್ಳುವಂತ ಶಕ್ತಿ ಇರೋದಿಲ್ಲ. ಹಾಗೆ ನೀನು ಕೂಡ ಒಂದು ಹಂತ ಹಂತ ಬಂದಾಗ ಎಲ್ರಿಗೂ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವ ಡಿ ವಿ ಜಿಯ ಮಂಕುತಿಮ್ಮನ ಕಗ್ಗದಂತೆ ನಾನು ಕೂಡ ಸರ್ವರೊಳಗೊಂದಾಗಿ ಬದುಕಬೇಕು, ಅಹಂಕಾರದಿಂದ ಮೆರಿಬಾರ್ದು ಅನ್ನೋದನ್ನ ಇಲ್ಲಿ ಮಗುಗೆ ಎಷ್ಟು ಸುಲಭವಾಗಿ ಅರ್ಥ ಮಾಡಿಸೋದು ಸಾಧ್ಯ, ಹಣ್ಣಿನ ಮೂಲಕ ಅರ್ಥ ಮಾಡಿಸೋದಕ್ಕೆ ಸಾಧ್ಯ. ಆ ರೀತಿಯಾಗಿ ಅರ್ಥ ಮಾಡಿಸುವಂತಹ ಪದ್ಯ ಇದು. ಆ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಇಂತಹ ಸಾಹಿತ್ಯಿಕ ಜ್ಞಾನವನ್ನ ಬೆಳೆಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಅಂತ ನಾನ್ ಭಾವಿಸ್ತೀನಿ.